ಅಂದರೆ ಇಲ್ಲಿ ಅಪ್ಲಿಕೇಶನ್ ಕೊಟ್ಟು ಫೀಸ್ ಕೊಟ್ಟೆಲ್ಲ ಬರೋಕ್ಕಾಗಲ್ಲ. ಅಂದರೆ ಶಾಲಾ ರಂಗ ಅಂದಾಗ, ಇವಾಗ ಶಾಲಾ ರಂಗ ಅಂದರೆ ಮಕ್ಕಳ ರಂಗಭೂಮಿಯಲ್ಲಿ ಕೆಲಸ ಮಾಡಿದವರು ಯಾರ್ಯಾರು, ಅವ್ರಿಗೆ ಈ ಮಕ್ಕಳ ಜೊತೆ ಕೆಲಸ ಮಾಡೋಕ್ಕೆ ಇಷ್ಟ ಇದೆಯಾ, ಹಾಗೆ ಬೇರೆ ಬೇರೆ ತಂಡಗಳನ್ನು ಕೇಳಿದಾಗ ನಮ್ಗೆ ಅಲ್ಲಲ್ಲಲ್ಲಿ ಪ್ರತಿಭೆಗಳು ಕಾಣ್ತಾ ಹೋಗುತ್ತೆ. ಈಗ ರಂಗ ವಿಕಾಸ ಅಂತ ಆಡಿದಾಗ 5 ಜನ ಡೈರೆಕ್ಟರ್ಗಳು ಅವರು ಟ್ರೈನಿಂಗ್ ತೊಗೊಳ್ತಿದ್ದಾರೆ, ಅವ್ರು ನಾವು ಫೆಲೋಶಿಪ್ ಕೊಡ್ತೀವಿ, ಆದ್ರೂ ಆ ಇಂಟ್ರೆಸ್ಟ್ಗಳಿದೆಯಾ, ಅದರ ಬಗ್ಗೆ ಸ್ಟಡಿ ಇದೆಯಾ. ಮತ್ತು ಮಕ್ಕಳ ರಂಗಭೂಮಿ ಅಂತ ಹೇಳಿದ ತಕ್ಷಣ ನಾನು ಆಲ್ರೆಡಿ ಕಲ್ತಿದ್ದೀನಿ ಅನ್ನೋ ಅಹಂಕಾರ ಇಲ್ಲದೆ ಅದಕ್ಕೆ ಏನು ಕಲಿಬೇಕು ಅನ್ನೋ ಇಂಟ್ರೆಸ್ಟ್ ಇದ್ದಾರೆ. ಆ ಥರದ ಬಹಳಷ್ಟು ಕನ್ನಡದ ಪ್ರತಿಭೆಗಳು ಇದೆ ಕರ್ನಾಟಕದಲ್ಲಿ. ನಾವು ಆಯಾ ಪ್ರಾಜೆಕ್ಟಿಗೆ ತಕ್ಕ ಹಾಗೆ ಅದಕ್ಕೆ ತಕ್ಕ ಹಾಗೆ ಜನ ಬರ್ತಾ ಇದ್ದಾರೆ, ನಾವು ಆರಿಸ್ತಿದ್ದೀವಿ. ಅದು ಯಾರೋ ಒಬ್ಬರ ನಿರ್ಧಾರ ಆಗಲ್ಲ, ಅದು ಒಂದು ತಂಡದ ಮತ್ತು ನಾವು ಆಯ್ದುಕೊಂಡ ಕಾರಣದ ನಿರ್ಧಾರ ಆಗತ್ತೆ ನಾವು ಸೆಲೆಕ್ಟ್ ಮಾಡೋದು. ಹಾಂ ಹಾಂ ಅಲ್ಲ ಅಲ್ಲ ಅಲ್ಲ, ಐಡಿಯಾಲಜಿಗಳು ಲೆಫ್ಟು ರೈಟು ಸೆಂಟ್ರು ನಮಗೆ ಸಂಬಂಧ ಇಲ್ಲ, ನಮಗೆ ಬೇಕಾಗಿಲ್ಲ ಅದು. ಒಂದು ಗ್ರಹಿಕೆಯನ್ನು, ಒಂದು ಅಭಿವ್ಯಕ್ತಿಯನ್ನು, ಒಂದು ಸಮತೆಯನ್ನು, ಒಂದು ಸಮಾನತೆಯನ್ನು, ಒಂದು ಮಾನವೀಯತೆಯನ್ನು ಹೇಳುವ ಕೆಲಸ ಆಗ್ಬೇಕಿಲ್ಲ. ಒಂದು ಅಟ್ಮಾಸ್ಫಿಯರ್ನ. ಐಡಿಯಾಲಜಿ ಅನ್ನೋದೇನ್ರಿ, every ideology has its own this thing. ಆ ಥರದ ಐಡಿಯಾಲಜಿ ಇಲ್ಲ ಇಲ್ಲಿ. ಹಾಂ, ಪೊಲಿಟಿಕಲ್ ಅಲ್ಲ ಅದು, ಓಪನ್ ಅಲ್ಲ ಅದು ಕೂಡ. ಇವಾಗ ಏನಾಗುತ್ತದು, ಧಾರ್ಮಿಕ ಅಲ್ಲ. ನೇಷನ್ನಲ್ಲಿ ಬದುಕ್ತಾ ಇದೀವ, ನೋಷನ್ನಲ್ಲಿ ಬದುಕ್ತಿದೀವ ಅನ್ನೋದು ನಮ್ದು ಪ್ರಾಬ್ಲಮ್. ಇವಾಗ ನಿಮಗೆ ನಮ್ಮ ಪ್ರಾಜೆಕ್ಟ್ಗಳು ಎಕ್ಸ್ಪ್ಲೇನ್ ಮಾಡುತ್ತೆ. ಈಗ ಒಂದು ನಿಮಿಷ, ಶಾಲಾ ರಂಗ ಯಾವ ಐಡಿಯಾಲಜಿ ಹೇಳುತ್ತೆ? ಮಕ್ಕಳಲ್ಲಿ ವೈಜ್ಞಾನಿಕ ಮನೋಭಾವವನ್ನು ಪ್ರಶ್ನಿಸೋದನ್ನ, ಆತ್ಮಸ್ಥೈರ್ಯವನ್ನ, ಒಂದು ಯುನೆಸ್ಕೋನಲ್ಲಿ ಒಂದು ಎಜುಕೇಶನ್ ಸಿಸ್ಟಮ್ ಅಂದ್ರೆ ಏನೇನು ಕಲಿಸ್ಬೇಕು ಅಂತಿದೆ. ಶಿಕ್ಷಣ ಅಂದ್ರೆ ಬರೀ ಸೈನ್ಸು, ಮ್ಯಾಥ್ಸು, ಅಲ್ಜಿಬ್ರಾ ಅಲ್ಲ. ಆ ಯುನೆಸ್ಕೋಲಿರೋದು ಈ ಕ್ಲಾಸ್ ರೂಮ್ಸ್ ಹೇಳ್ಕೊಡ್ತಿಲ್ಲ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.